ನಮಸ್ತೆ ಫ್ರೆಂಡ್ಸ್, ರಜನಿ ಕುಕಿಂಗ್ ಚಾನೆಲ್ಗೆ ಸ್ವಾಗತ.
ನಮ ಏಪಲ ಚಿಕನ್ ಗ್ರೇವಿ, ಸುಕ್ಕ, ಚಿಕನ್ ಸಾರು ಮಲ್ತದ ಬೇಜಾರಾದಿತ್ತಂಡ ಇನಿ ನಮ್ಮ ಡಿಫ್ರೆಂಟ್ ಐನ ಗ್ರೀನ್ ಚಿಕನ್ ಗ್ರೇವಿನ ಎಂಚ ಮಲ್ಪುನಂದು ತೂಕ ಬಲೆ.
ಗ್ರೀನ್ ಮಸಾಲ ರೆಡಿ ಮಲ್ಪರ ರಡ್ಡ್ ನೀರುಳ್ಳಿ, ಒಂಜಿ ಮಲ್ಲ ತುಂಡು ಶುಂಠಿ, ಒಂತೆ ಬೇವುರೆ, ಈತ್ ಕೊತ್ತಂಬರಿ ಸೊಪ್ಪು, ಪುದೀನ ಇತ್ತುನ ಪಾಡೊನೊಲಿ. ಉಂದೆನ್ ಪೂರ ಮಿಕ್ಸರ್ ಜಾರಿಗೆ ಪಾಡೊಂದು ಐಕ್ ರಡ್ಡ್ ಮೂಜಿ ಕಾಯಿ ಮುಂಚಿ ಬೊಕ ಚೂರು ನೀರು ಪಾಡೊಂದು ಸಣ್ಣ ಕಡೆಕ. ಕೋರಿಗಿತ್ತೆ ಮ್ಯಾರಿನೇಟ್ ಮಲ್ಪರ ಒಂಜಿ ಕೆಜಿ ದಾತ್ ದೆಕ್ಕ್ ದೀತಿನ ಕೋರಿ, ರಡ್ಡ್ ಟೀ ಸ್ಪೂನ್ ದಾತ್ ಮುಂಚಿದ ಪೊಡಿ, ಒಂಜಿ ಟೀ ಸ್ಪೂನ್ ದಾತ್ ಗರಂ ಮಸಾಲ, ರಡ್ಡ್ ಟೀ ಸ್ಪೂನ್ ದಾತ್ ಚಿಕನ್ ಮಸಾಲ, ಅರ್ಧ ಟೀ ಸ್ಪೂನ್ ದಾತ್ ಮಂಜೊಲ್ದ ಪೊಡಿ, ಒಂಜಿ ಟೀ ಸ್ಪೂನ್ ದಾತ್ ಎಡ್ಡೆ ಮುಂಚಿದ ಪೊಡಿ, ರಡ್ಡ್ ಎಲ್ಯ ಕಪ್ ದಾತ್ ಕುಜಪ್ಪು, ರುಚಿಗ್ ಬೋಡಾಯಿನಾತ್ ಉಪ್ಪು. ಲಿಂಬೆ ಪುಳಿತ ರಸಲ ಪಾಡೊನೊಲಿ. ಮೂಲು ಕುಜಪ್ಪು ಒಂತೆ ಪುಳಿ ಇತ್ತುಂಡು, ಐಕ್ ಲಿಂಬೆದ ರಸ ಪಾಡೊಂತುಜ.
ಉಂದೆನ್ ಪೂರ ಮಿಕ್ಸ್ ಮಲ್ತೊಂದು ಇರುವ ನಿಮಿಷ ಮ್ಯಾರಿನೇಟ್ ಆವರ ದೀಕ.
ಟೋಪುಗು ಮೂಜಿ ಟೀ ಸ್ಪೂನ್ ದಾತ್ ತಾರೆದೆಣ್ಣೆ ಪಾಡೊಂದ. ಎಣ್ಣೆ ಬೆಚ್ಚಾನಗ ಐಕ್ ಒಂಜಿ ಟೀ ಸ್ಪೂನ್ ದಾತ್ ಜೀರಿಗೆ ಬೊಕ ದುಂಬೆ ಮ್ಯಾರಿನೇಟ್ ಮಲ್ತುದಿನ ಕೋರಿನ್ ಪಾಡೊಂದು ಅವೆನ್ ಒಂತೆ ಪೊರ್ತು ಮಗುತೊನ್ಗ. ಕೋರಿ ಇತ್ತೆ ಬೇಯ್ತುಂಡು ತೂಲೆ. ಇತ್ತೆ ನೆಕ್ಕ್ ನಮ ಎಕಡೆ ಕಡೆದಿತ್ತಿನ ಗ್ರೀನ್ ಮಸಾಲನ್ ಪಾಡೊಂದು ಐಕ್ ಒಂಚೂರು ನೀರು ಪಾಡ್ದ್ ರುಚಿಗ್ ಬೋಡಾಯಿನಾತ್ ಉಪ್ಪುನು ಸೇರ್ಪಾದ್ ಮಿಕ್ಸ್ ಮಲ್ತೊಂದು ಅವೆನ್ ಮುಚ್ಚಳ ದೀದ್ ಕೊದ್ಯರ ಬುಡ್ಕ.
ಗ್ರೇವಿ ಕೊದಿತ್ ಘಮ ಬರ್ಪುಂಡು. ನೆಕ್ಕ್ ಫ್ಲೇವರ್ಗೋಸ್ಕರ ಕಸೂರಿ ಮೇಥಿ ಇಜ್ಜಿಂಡ ಕೊತ್ತಂಬರಿ ಸೊಪ್ಪುನ್ಲ ಪಾಡೊನೊಲಿ. ಬೆಚ್ಚ ಬೆಚ್ಚ ಗ್ರೀನ್ ಚಿಕನ್ ಗ್ರೇವಿ ರೆಡಿ ಆತುಂಡು. ನಿಕಲ್ಲ ಈ ರೆಸಿಪಿನೊರ ಟ್ರೈ ಮಲ್ಪೊಡೆ. ನಿಕ್ಲೆಗ್ ಈ ರೆಸಿಪಿ ಇಷ್ಟ ಆಯಿನ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಚಾನೆಲ್ಗ್ ಸಬ್ಸ್ಕ್ರೈಬ್ ಮನ್ಪುಲೆ. Thank you.